ಇದೆಯಲ್ಲ. Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಸಂಜೆ ಬಂದ್ವಿ ಅಲ್ಲ, ಬಂದ ಮೇಲೆ ಶ್ರೇಯು ಎಲ್ಲ ಬಾಕ್ಸ್ಗಳಲ್ಲಿ ಹಾಕ್ಕೊಂಡು ಬಂದಿದ್ದ. ಅದರಲ್ಲಿ ಹ್ಯಾಂಡ್ ವಾಶ್ ಪೂರ್ತಿ ಚೆಲ್ಲಿ ಇದಿಷ್ಟು ಹ್ಯಾಂಡ್ ವಾಶ್ ಆಗಿತ್ತು. ಅದಕ್ಕೆ ಎಲ್ಲ ಬಾಕ್ಸ್ಗಳನ್ನ ಎಲ್ಲದನ್ನು ತೊಳೆದು ಈ ಥರ ಒಣಗ್ಸೋದಕ್ಕೆ ಅಂತ ಹಾಕಿದ್ದೀನಿ. ಶಾಂಪೂ ಅದೆಲ್ಲದೂ ಆಗಿತ್ತು, ಅದೆಲ್ಲ ತೊಳೆದ್ಬಿಟ್ಟು ಬಾತ್ರೂಮಲ್ಲೇ ಇಟ್ಟಿದ್ದೀನಿ. ಹಾಗೆಯೇ ಒಂದು ರೌಂಡು ಬಟ್ಟೆ ವಾಶಿಗೆ ಕೂಡ ಹಾಕಿದ್ದೀನಿ. ಹಾಗೆ ಎರಡನೇ ರೌಂಡ್ ವಾಶ್ ಕೂಡ ಆಗ್ತಾ ಇದೆ. ಇನ್ನು ಥರ್ಡ್ ರೌಂಡ್ ಹಾಕೋದಿಲ್ಲ, ನಾಳೆ ಬೆಳಗ್ಗೆ ಎದ್ದು ಹಾಕೋಣ ಅಂತ. ಬೆಳಗ್ಗೆ ಒಂದಷ್ಟು ಕೆಲಸಗಳನ್ನ ಮುಗಿಸ್ಕೊಂಬಿಟ್ರೆ ನನಗೆ ಈಸಿ ಆಗುತ್ತೆ ಅಂತ ಬಂದೊಳೆ ಫಸ್ಟು ಮಾಡಿದ್ದೆ ನಾನು ಬಟ್ಟೆ ವಾಶಿಗೆ ಹಾಕಿರೋದು. ಆ ನಂತರ ಬೇರೆ ಕೆಲಸಗಳನ್ನ ಮಾಡಿಕೊಂಡೆ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಮತ್ತೆ ಶುರು ಮಾಡ್ತಾಯಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಇವತ್ತಂತೂ ತುಂಬಾ ಕೆಲಸ ಇದೆ. ನಿನ್ನೆ ನಂಗೆ ಬಂದು ಏನೂ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಫಸ್ಟು ಎದ್ದೊಳೆ ಮಾಡಿರೋ ಮೊದಲನೇ ಕೆಲಸ ಏನಂದರೆ ಬಟ್ಟೆ ವಾಶಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬಿಸಿಲು ಬಂದಾಗ ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋಣ ಅಂತೇಳಿ. ಮತ್ತು ಶ್ರೇಯು ಬಟ್ಟೆನೆಲ್ಲ ಕ್ಲೀನಾಗಿ ಜೋಡಿಸಿ ಅವನಿಗೆ ಯೂನಿಫಾರ್ಮ್ಸು ಅದೆಲ್ಲ ಐರನ್ ಮಾಡಿ ಅವನದು ಸೂಟ್ಕೇಸಿಗೆ ಹಾಕಿಟ್ಬಿಟ್ರೆ, ಆಮೇಲೆ ಬೆಡ್ಶೀಟ್ಗಳು ಎಲ್ಲ ಮಡಚಿ ಅವನಿಗೆ ಒಂದು ರೆಡಿ ಮಾಡಿದ್ರೆ ಆಮೇಲೆ ನನಗೆ ಈಸಿ ಆಗುತ್ತೆ ಅಂತೇಳಿ ನಾನು ಅದಕ್ಕೆ ಬಂದೊಳೆ ನೆನ್ನೆನೂ ವಾಶಿಗೆ ಹಾಕಿದೆ, ಇವತ್ತು ಕೂಡ ಹಾಕಿದೆ. ಹಾಗೆ ನಿನ್ನೆ ಎರಡನೇ ರೌಂಡ್ ವಾಶಿಗೆ ಹಾಕಿರೋದನ್ನು ಒಣಗಿಸಿಲ್ಲ, ಅದನ್ನು ನಮ್ಮನೆಯವ್ರು ನಾನು ಕೊನೆಗೆ ಒಣಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ನಾವು ಶ್ರೇಯುನ ಕರಿಯೋಕ್ಕೆ ಹೋಗಿರೋದ್ರಿಂದ ನಾವು ಹಿಂದಿನ ದಿನ ಯಾವುದೇ ರೀತಿಯಾಗಿರೋ ಪ್ರಿಪ್ರೇಷನ್ ಅಂತ ಮಾಡ್ಕೊಂಡಿರಲಿಲ್ಲ. ಹೂವೊಂದು ತರೋಕ್ಕೆ ಹೇಳಿದ್ದೆ, ಹಾಗಾಗಿ ಹೂವನ್ನ ನೆನ್ನೆನೇ ತಂದಿದ್ದರು. ಯಾಕಂದರೆ ಬೆಳಗ್ಗೆ ಹೋಗಿ ತಂದು ತೋರಣ ಎಲ್ಲ ಕಟ್ಟೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ನೆನ್ನೆನೇ ನಾವು ಬೆಳಗ್ಗೆ ಊರಿಂದ ಅವರು ಬರಬೇಕಿದ್ರೇ ಹೂವನ್ನ ತೊಗೊಂಡು ಬಂದಿದ್ದರು. ಮರ್ತು ಬಂದಿದ್ದರು. ಆಮೇಲೆ ಮತ್ತೆ ಅವ್ರನ್ನ ಕಳಿಸಿ ಮತ್ತೆ ಹೂವನ್ನ ತರಿಸ್ದೆ. ಯಾಕಂದರೆ ಬೆಳಗ್ಗೆ ಇದು ಆಗದೇ ಇರೋ ಕೆಲಸ ಅಂತ.
ನಿನ್ನೆ ರಾತ್ರಿ ಏನು ಮಾಡ್ಕೊಂಡು ತಿಂದ್ವಿ ಅನ್ನೋದನ್ನು ಕೂಡ ಹಾಗೆ ಹೇಳ್ತೀನಿ. ನಿನ್ನೆ ನಿಜವಾಗ್ಲೂ ಸುಸ್ತಾಗಿತ್ತು ಆ ಬಿಸಿಲಿಗೂ ಅದಕ್ಕೂ. ಸದ್ಯ ನಂಗೆ ತಲೆನೋವು ಬರದೇ ಇರೋದೇ ಆಶ್ಚರ್ಯ. ನಮ್ಮನೆಯವ್ರು ಎದ್ದು ಬರೋಷ್ಟೊತ್ತಿಗೆ ಹೂವನ್ನೆಲ್ಲ ತೆಗೆದು ಇಡೋಣ ಅಂತೇಳಿ ಹೂವನ್ನು ಕೂಡ ಈಗ ತೆಗೆದು ಇಡ್ತಾಯಿದ್ದೀನಿ. ನಿನ್ನೆ ಒಂದು ಸ್ವಲ್ಪ ಮಾತ್ರ ಪಾತ್ರೆಗಳನ್ನ ತೊಳ್ಕೊಂಡೆ, ಉಳಿದಿರೋ ಪಾತ್ರೆಗಳ ಹಾಗೆ ಇದ್ದಾವೆ. ಅದಕ್ಕೇ ಬೇಗ ಎದ್ದಿದ್ದೀನಿ, ಬೇಗ ಬೇಗ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ. 2025ರ ಹಬ್ಬ ಇದು ಯುಗಾದಿ ಹಬ್ಬ. ಈ ವರ್ಷ ಹೀಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಯುಗಾದಿ ಅಂದರೆ ಏನಪ್ಪ ಅಂದರೆ ನವಯುಗದ ಆರಂಭ ಅಂತ. ನೋಡಿ, ಈ ಟೈಮಲ್ಲಿ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಬಂದಿರುತ್ತೆ. ಹೊಸ ವರ್ಷ ಅಂತ ಹೇಳೋದು. ನಮ್ಮ ಕ್ಯಾಲೆಂಡರ್ ವರ್ಷ ನಮಗೆ ಹೊಸ ವರ್ಷ ಅಲ್ಲ, ಈ ಯುಗಾದಿಯಿಂದ ನಮಗೆ ಹೊಸ ವರ್ಷ ಶುರುವಾಗುತ್ತೆ. ಹಾಗೆಯೇ ಹಬ್ಬಗಳಂದರೆ ಗೊತ್ತಲ್ವ, ಹೆಣ್ಮಕ್ಳಿಗಂತೂ ಕೆಲಸ ತಪ್ಪಿದ್ದೇ ಅಲ್ಲ. ಎಲ್ಲರ ಮನೆಯಲ್ಲೂ ಯುಗಾದಿ ಹಬ್ಬ ಅಂದರೆ ಹೋಳಿಗೆ ಅಂತೂ ಮಾಡೇ ಮಾಡ್ತಾರೆ. ಹಾಗೆ ಈ ಟೈಮಲ್ಲಿ ಮಾವಿನಕಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಹೋಳಿಗೆ ಹಾಗೆ ಮಾವಿನಕಾಯಿ ಚಿತ್ರಾನ್ನ. ನಾನು ಹೋಳಿಗೆಗೆಲ್ಲ ಹೋಗೋ ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದೋಳು ಒಂದು ಸಲ ಕ್ಲೀನಾಗಿ ಒರೆಸ್ಕೊಂಡು ಆನಂತರ ಕೆಲಸ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಂಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಕಟ್ಟೆನೆಲ್ಲ ಕ್ಲೀನ್ ಮಾಡಿ ಒಲೆನ ಒರೆಸ್ಕೊಂಡೇ ಇದ್ದರೆ ಒಂಥರ ಸಮಾಧಾನ ಅನ್ಸೋದಿಲ್ಲ. ರಾತ್ರಿ ಹಲ್ಲಿ ಏನಾದರೂ ಓಡಾಡಿರುತ್ತೋ ಏನೋ ಒಂಥರ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸನೇ ಇದು.
Hello, good morning, welcome back to the channel Krupa Malnad. ನಾನು ಕೃಪಾ. ಬೇಗ ಹೇಳೋಣ ಅಂದ್ಕೊಂಡೆ, ಸುಸ್ತಾಗ್ಬಿಟ್ಟಿತ್ತಲ್ಲ ಆ ಬಿಸಿಲಿಗೂ ಆ ಜರ್ನಿ ಮಾಡಿ ಬಂದರೆ ಗೊತ್ತಲ್ಲ ಹೆಂಗಾಗುತ್ತೆ ಅಂತ. ರಾತ್ರಿ ಏನಿಲ್ಲ, ಸ್ವಲ್ಪ ಮೊಸರನ್ನ ಮಾಡಿದೆ, ಅದನ್ನೇ ಎಲ್ಲ ಊಟ ಮಾಡಿದ್ವಿ. ಉಪ್ಪಿನಕಾಯಿ ಹಾಕ್ಕೊಂಡು ಹೋಗಿ ಹಾಗೆ ಮಲಗಿದ್ವಿ. ಶ್ರೇಯನು ಒಂದೇ ಸಲ ಊಟ ಮಾಡ್ದ. ಅವ್ನು ಬಂದೊಂದು ಚಿಪ್ಸು ಹಾಳು ಮುಳು ಎಲ್ಲ ತಿಂದ, ಹಾಗಾಗಿ ಅವನಿಗೆ ಹೊಟ್ಟೆ ತುಂಬಿತ್ತು. ಏನಾರು ಕೇಳಿದ್ರೆ ಬೇಡ ಮಮ್ಮಿ ಏನು ಮಾಡ್ತೀಯ ಅದನ್ನೇ ಮಾಡು ಅಂದ. ನನಗೂ ಅದು ಈಸಿ ಆಯಿತು. ಅವರು ಡ್ಯಾಡಿನೂ ಕೇಳಿದ್ರು, ಅವನು ಎಲ್ಲ ವಾಂಗಿಬಾತ್ ಅಂತಾನಂತ ನನಗೆ ಹೆದರಿಕೆ ಆಗಿತ್ತು. ಆಮೇಲೆ ನಂಗೆ ಯಾಕೋ ಮಾಡೋ ಇದು ಇರಲಿಲ್ಲ. ಬೆಳಗ್ಗೆ ಇವತ್ತು ಈಗ ಮಾಡ್ಕೊಡು ಅಂದಿದ್ದ ವಾಂಗಿಬಾತ್ನ. ಮಗ ಇವತ್ತು ಹಬ್ಬ, ಡ್ಯಾಡಿನೂ ಅದನ್ನು ತಿನ್ನೋದಿಲ್ಲ, ನಂಗೆ ಎರಡೆರಡು ಮಾಡೋಕ್ಕಾಗಲ್ಲ ಅಂದೆ. ಅದಕ್ಕೆ ನೀರು ದೋಸೆನಾದರೂ ಮಾಡ್ಕೊಡ್ತೀಯಾ ಅಂತ ಕೇಳ್ದೆ. ಹ್ಞೂ ಅಂತ ಹೇಳಿ ರಾತ್ರಿ ಅದಕ್ಕೆ ಮಲ್ಗಳು ನೀರು ದೋಸೆಗೆ ನೆನೆಸಿ ಮಲಗಿದ್ದೆ. ಅಕ್ಕಿನ ಸೋನಾ ಮಸೂರಿ ನೆನೆಸ್ಬೇಕಾಗಿತ್ತು. ನನಗೆ ಆ ಡಬ್ಬ ಇಲ್ಲಿ ಕೆಳಗಿದೆಯಾ, ಇವಾಗ ಅಡುಗೆ ಮನೆ ಆಗಿದ್ದಕ್ಕೆ ಎಲ್ಲೆಲ್ಲಿ ಏನೇನಿದೆ ಅನ್ನೋದು ನನಗೆ ಒಂಥರ ಕನ್ಫ್ಯೂಷನಲ್ಲಿದ್ದೀನಿ. ಹಾಗಾಗಿ ಆ ಅಕ್ಕಿನೇ ನೆನೆಸ್ದೆ. ನಂಗೆ ಹುಡುಕಿ ಮಾಡೋಷ್ಟೆಲ್ಲ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಹೂವು ತೊಗೊಬಂದಿದ್ದಾರೆ ನೆನ್ನೆನೇ ತರಿಸಿ ಇಟ್ಟಿದ್ದೆ, ಬೆಳಗ್ಗೆ ಆಗೋದಿಲ್ಲ ಅಂತೇಳಿ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತ. ನಾನೇನು ಬಿಡಿ ಹೂ ಬೇಡ ಅಂತ ಹೇಳಿದ್ದೆ, ಅದರಲ್ಲೂ ಒಂದಷ್ಟು ಬಿಡಿ ಹೂ ತಂದಿದ್ದಾರೆ. ಸೇವಂತಿಗೆ ಹೂವು ಸ್ವಲ್ಪ, ಇದು ಏನದು ಮಲ್ಲಿಗೆ ಹೂವು. ಇದೇನು ಘಮ ಘಮ ಅನ್ನಲ್ಲ, ಕಾಕಡ ಅಂತಾರಲ್ಲ ಅದು. ನಂಗೆ ಘಮ ಘಮ ಅನ್ನೋ ಮಲ್ಲಿಗೆ ಇಷ್ಟ, ಸೆಂಟು ಮಲ್ಲಿಗೆ ಇಷ್ಟ ಆಗುತ್ತೆ. ಅಮ್ಮನ ಮನೆದಾಗ ಹೋದ ವರ್ಷ ತಂದು ನೆಟ್ಟಿದ್ದೀನಿ, ಅದು ಯಾಕೋ ಗೊತ್ತಿಲ್ಲ ಹೋಗ್ಬಿಡ್ತು ಅವಾಗಲೇ. ಈ ಸಲ ಮಳೆಗಾಲದಲ್ಲಿ ಅಮ್ಮನ ಹತ್ರನೇ ನಡ್ಸ್ಕೊಂಡು ಒಂದು ದೊಡ್ಡ ಕವರಲ್ಲಿ ತೊಗೊಬರೋಣ ಅಂತ ಇದ್ದೀನಿ. ಚಿಕ್ಕಮ್ಮನ ನಟ್ಕೊಡ್ತೀನಿ ಅಂದಿದ್ದಾಳೆ, ಹ್ಞೂ ಅಂತ ಹೇಳಿದ್ದೀನಿ. ಅಲ್ಲಿಗೆ ಹೋಗೋಕ್ಕಾಗುತ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಊರಿಗಂತೂ ಹೆಂಗಿದ್ರು ಹೋಗ್ತಾನೆ ಇರ್ತೀನಿ. ಹಾಗಾಗಿ ಹೋದ ವರ್ಷ ಯುಗಾದಿ ಹಬ್ಬದಲ್ಲಿ ಊರಲ್ಲಿದ್ದೆ, ಈ ವರ್ಷ ಇಲ್ಲೇ ಇದ್ದೀನಿ. ಅಂದರೆ ಈ ವರ್ಷ ಬೇಗ ಬಂದಿದೆ, ಹಾಗಾಗಿ ಹೋದ ವರ್ಷ ಲೇಟಾಗಿ ಬಂದಿತ್ತು ಅನಿಸುತ್ತೆ.
ಇವತ್ತು ಇದು ನಮ್ಮಲ್ಲಿ ಹೆಂಗೆ ಸಂಪ್ರದಾಯ ಅಂದರೆ ದೊಡ್ಡವರಿಗೆಲ್ಲ ಇವತ್ತು ನಮಸ್ಕಾರ ಮಾಡೋಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ನಾನು ಸ್ನಾನ ಮಾಡಿ ಮಾಡೋಣ ಅಂತ ನಮ್ಮನೆಯವರಿಗೆ. ಒಟ್ಟು ಆ ಸಂಪ್ರದಾಯ ಇದೆ. ಹೋಗ್ತಾರೆ ಎಲ್ಲರ ಮನೆಗೂ, ಯಾರ ಅಂದರೆ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡೋದು ಅಷ್ಟೇ. ನಮಗೆ ಈ ಇದರಿಂದ ಯುಗಾದಿ ಹಬ್ಬದಿಂದ ಹೊಸ ವರ್ಷ ಶುರುವಾಗುತ್ತೆ. ಕ್ಯಾಲೆಂಡರ್ ಇದರಿಂದ ಅಲ್ಲ, ಈ ನಮಗೆ ಹಿಂದೂಗಳಿಗೆ ಇಲ್ಲಿ ಪಂಚಾಂಗದಿಂದ ಶುರುವಾಗುತ್ತೆ. ಇವತ್ತು ಪಂಚಾಂಗ ತಂದು ಪೂಜೆ ಎಲ್ಲ ಮಾಡ್ತಾರೆ. ನಮ್ಮ ಹಳೆ ಮನೇಲಿ ಮಾಡ್ತಾರೆ, ಮತ್ತು ನಾನೆಲ್ಲೂ ನೋಡಿಲ್ಲ. ನಮ್ಮ ಮನೇಲೆಲ್ಲ ಪಂಚಾಂಗ ಆ ಥರದ್ದೇನೂ ಇಲ್ಲ. ಆದರೆ ಅನಿಸುತ್ತೆ ತರಬೇಕು ಅಂತ ಹೇಳಿ. ನಮಗೇನು ಅದು ನೋಡೋಕೆ ಬರೋದಿಲ್ಲಲ್ಲ, ಹಾಗಾಗಿ ರಾಹು ಕಾಲ ಗುಳಿಕ ಕಾಲ ಎಲ್ಲ ಕ್ಯಾಲೆಂಡರಲ್ಲಿ ಬರುತ್ತೆ. ಹಾಗಾಗಿ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಮಾಡಿದ್ದೀನಿ, ಎಷ್ಟಾಗುತ್ತೆ ನನಗೆ ಇವತ್ತು ವ್ಲಾಗು ಬೇಡ ಏನು ಬೇಡ ಅನಿಸುತ್ತೆ. ಆದರೆ ಹಬ್ಬದ ವ್ಲಾಗ್ ಹಾಕ್ತಿದ್ರೆ ಹೆಂಗೆ ಅಲ್ವಾ, ಹಾಗಾಗಿ ಮಾಡಲೇಬೇಕಾಗುತ್ತೆ. ಸಾಕಾದಂಗಾಗಿದೆ. ನಿನ್ನೆ ಹೋಗಿ ಬಂದು ಪಾತ್ರೆನೂ ತೊಳಿಲಿಲ್ಲ. ಸದ್ಯ ಹೋಗ್ಬೇಕಿದ್ರೆ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ ಮನೇನ. ನಂಗೆ ಗೊತ್ತು ಬಂದಮೇಲೆ ನನ್ನ ಹತ್ರ ಏನೂ ಶಕ್ತಿ ಇರೋದಿಲ್ಲ ಅಂತ ಹೇಳಿ. ಆದರೆ ಎಣ್ಣೆ ಹೆಚ್ಚಿಗೆ ನಾವೇನು ಓಡಾಡ್ಲೂ ಇಲ್ಲ ಏನಿಲ್ಲ. ಆ ಬಿಸಿಲಿನ ತಾಪಕ್ಕೆ ನನಗೆ ಸದ್ಯ ತಲೆನೋವು ಬರಲಿಲ್ಲ, ಅದೇ ಒಂದು ನನ್ನ ಪುಣ್ಯ. ಹೀಗೆ ಅದೇ ಪಾತ್ರೆ ತೊಳ್ಕೊತೀನಿ. ಕಸ ಹೊಡೆದು ಬಂದೆ. ಇವತ್ತು ರಂಗೋಲಿ ಎಲ್ಲ ಹಾಕೋದು ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಮುಂದ್ಗಡೆ ಅಂಗ್ಳನ ಸ್ವಲ್ಪ ಹಂಗೆ ಇದನ್ನು ಸಗಣಿ ಹಾಕಿ ಸಾರಿಸಿ ಒಂದು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ, ಕೊನೆಗೆ ಹಾಕ್ತೀನಿ. ಈಗ ಹಾಕ್ತಿದ್ದು ಸ್ವಲ್ಪ ಹೊತ್ತಾದ್ಮೇಲಾದ್ರು ಹಾಕ್ತೀನಿ. ನಾನು ಹೂರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಈಗೆಲ್ಲ ಫ್ರಿಜ್ಜಿಂದ ತೆಗೆದು ಇಟ್ಟೆ. ಕಣಕನ ನಿನ್ನೆನೇ ಕಲಸಿ ಹೋಗಿದ್ದೆ. ಸ್ನಾನ ಮಾಡಿದವ್ರ ಹತ್ರ ಕಲಸಿದ್ದೆ. ನಮ್ಮನೆ ಬರೋದು ಸ್ವಲ್ಪ ಲೇಟ್ ಆಯಿತು, ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಹಾಗಾಗಿ ಶ್ರೇಯು ಮಲಗಿದೆ. ರಾತ್ರಿ ಏನೋ ಕ್ರಿಕೆಟ್ ನೋಡ್ತಾ ಇತ್ತು ಮೊಬೈಲಲ್ಲಿ. ಆಮೇಲೆ ನಾನು ಬೈದೆ, ಎಷ್ಟೊತ್ತಾಗಿತ್ತೇನೋ ಗೊತ್ತಿಲ್ಲ, ನಂಗೆ ಎಚ್ಚರ ಆಗ್ಬಿಡ್ತು ಅವ್ನು ನೋಡ್ತಾ ಇರೋ ಸೌಂಡಿಗೆ. ಮಲ್ಗು ಅಂದೆ, ಆಮೇಲೆ ಮಲಗಿದ್ದ. ಅವನ ವಾಷಿಂಗ್ ಮಷೀನ್ ನಿನ್ನೆ ಒಂದು ರೌಂಡ್ ಎರಡು ರೌಂಡ್ ಹಾಕಿದ್ದೀನಿ, ಈಗ ಒಣಗಿಸ್ಬೇಕು. ರಾತ್ರಿ ಮಲಗಳು ಒಂದು ರೌಂಡ್ ಹಾಕಿ ಮಲಗಿದ್ದೆ. ಒಂದು ರಾಶಿ ಬಟ್ಟೆಗಳು ಇದ್ದಾವೆ, ಅವು ಯಾವ ಬರ್ತವೆ ಯಾವ ಬರಲ್ಲ ಎಲ್ಲ ತೆಗಿಯೋಣ ಅಂತ. ನಮ್ಮನೇಲಿ ಹೂ ತೆಗ್ದಿಡು, ಇದನ್ನು ಮಾಡ್ತೀನಿ ಅಂತ ಹೇಳಿ ಹೋದರು, ತೋರಣ ಎಲ್ಲ ಕಟ್ತೀನಿ ಅಂತ ಹೇಳಿ ಹೋದರು. ಹಂಗಾಗಿ ಹೂ ತೆಗ್ದಿದ್ದೆ ಫ್ರಿಜ್ಜಿಂದ, ಅದ್ರ ಇದಕ್ಕೆ ಹಾಕೋಣ.
ಯುಗಾದಿ ಹಬ್ಬ ಅಂದ್ರೇ ಬೇವು ಬೆಲ್ಲ ಹಂಚೋದು. ಬೇವು ಬೆಲ್ಲ ಮಾಡದೇ ಇದ್ದರೆ ಅದು ಪೂರ್ಣನೇ ಆಗೋದಿಲ್ಲ ಯುಗಾದಿ ಹಬ್ಬ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸಿಹಿ ಕಹಿ ಎರಡೂ ಜೀವನದಲ್ಲಿ ಸಮಪಾಲು ಇರಲಿ ಅಂತ ಹೇಳಿ, ಬರೀ ಕಹಿ ಇದ್ದರೂ ಅದು ಒಳ್ಳೆಯದಲ್ಲ, ಹಾಗೆ ಸಿಹಿ ಇದ್ದರೂ ಕೂಡ ಒಳ್ಳೆಯದಲ್ಲ. ಎರಡೂ ಸಮ ಪ್ರಮಾಣದಲ್ಲಿ ಇದ್ದರೆ ಮಾತ್ರ ಜೀವನ ಚೆನ್ನಾಗಿರುತ್ತೆ ಅಂತ. ಕೆಲವೊಬ್ಬರು ಬೆಲ್ಲ ಮತ್ತು ಬೇವಿನ ಹೂವಿರುತ್ತೆ ಗೊತ್ತಾ, ಅದನ್ನು ತಿಂತಾರೆ. ನಮ್ಮಲ್ಲಿ ಇದು ಪಂಚಕಜ್ಜಾಯ ಮಾಡ್ತೀವಲ್ವ, ಅದಕ್ಕೇ ಬೇವಿನ ಎಲೆನ ನಾನೊಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ಕ್ರಷ್ ಮಾಡಿ ಹಾಕಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಾವು ಬೇವು ಬೆಲ್ಲ ತಿಂದೆ ಈ ದಿನನ ಶುರು ಮಾಡೋದು. ಭಾರತದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬನ ಹೊಸ ವರ್ಷ ಅಂತ ಕರೀತಾರೆ. ಈ ಹಬ್ಬನ ಕರ್ನಾಟಕದ ಅದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಹಾಗೆಯೇ ಕೆಲವೊಂದು ಭಾಗಗಳಲ್ಲಿ ಒಂದೊಂದು ಥರ ಯುಗಾದಿ ಹಬ್ಬನ ಆಚರಣೆ ಮಾಡ್ತಾರೆ. ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ಹಲವು ಭಾಗಗಳೇ ಇದನ್ನು ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಯುಗಾದಿ ಹೊಸ ಆರಂಭ ಅಂದರೆ ಶುದ್ಧತೆ, ಹೊಸ ನಿರೀಕ್ಷೆ, ಶುಭಾಶಯ ಮತ್ತು ಸಮೃದ್ಧಿಯ ಸಂಕೇತವಾಗಿ ಆಚರಣೆ ಮಾಡ್ತಾರೆ. ಹಾಗೆ ಪುರಾಣಗಳ ಪ್ರಕಾರ ಈ ದಿನವನ್ನು ಬ್ರಹ್ಮದೇವರು ಸೃಷ್ಟಿ ಪ್ರಾರಂಭಿಸಿದ ದಿನ ಅನ್ನೋ ಒಂದು ನಂಬಿಕೆ ಇದೆ. ಹಬ್ಬದಂದು ಜನರು ಹಿರಿಯರ ಆಶೀರ್ವಾದ ಪಡೆಯೋದು ಮತ್ತು ಕುಟುಂಬದವರೊಂದಿಗೆ ಹಬ್ಬನ ಸಂಭ್ರಮಿಸೋದು. ಹಬ್ಬ ಅಂದರೆ ಹಾಗೆ ಅಲ್ವಾ. ನಮ್ಮಲ್ಲಿ ಯುಗಾದಿ ಹಬ್ಬದ ದಿನ ದೊಡ್ಡವ್ರ ಹತ್ರ ಆಶೀರ್ವಾದ ತಗೋತಾರೆ. ಹಾಗೆಯೇ ದೀಪಾವಳಿ ಆದ ನಂತರ ವರ್ಷದೊಡಕು ಅಂತ ಮಾಡ್ತೀವಿ. ಆ ಟೈಮಲ್ಲಿ ಎರಡು ಟೈಮಲ್ಲಿ ಅಂದರೆ ಹಿರಿಯವ್ರ ಹತ್ರ ಆಶೀರ್ವಾದ ತಗೊಳ್ಳೋದು. ಹಾಗೆಯೇ ಕೆಲವೊಂದು ಮನೆತನಗಳಲ್ಲಿ ಹಿರಿಯರಿಗೆ ಎಡೆ ಅಂತ ಕೂಡ ಇಡ್ತಾರೆ. ಅದೇ ದೀಪಾವಳಿ ಆ ಟೈಮಲ್ಲಿ ಮತ್ತು ಈ ಯುಗಾದಿ ಟೈಮಲ್ಲಿ ಕೂಡ ಆ ಥರ ಆಚರಣೆ ನಡೆಯುತ್ತೆ. ಹಬ್ಬ ಅಂದರೆ ಒಂಥರ ಚೆನ್ನಾಗಿ ಆ ತೋರಣ ಕಟ್ಟೋದು, ಆ ಹೂವು, ಪೂಜೆ ಮಾಡೋದು, ಆ ವೈಬೇ ಒಂಥರ ಬೇರೆ ಥರ ಇರುತ್ತೆ. ಹಾಗೆಯೇ ನಾವು ಏನು ಹಿಂದಿನ ದಿನ ರೆಡಿ ಮಾಡ್ಕೊಂಡಿರಲಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯವರಿಗೆ ಕಾಯಿ ಕೂಡ ಇವತ್ತೇ ಸುಲಿದು ಕೊಡಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಹಾಗೇನೆ ಏನು ಹೇಳಿದ್ರು ಅದನ್ನು ನಾವು ಹೇಳಿದ ದಿನ ಮಾಡೋದಿಲ್ಲ, ಅದಾಗಿ ಒಂದೆರಡು ದಿನ ಆಗಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ ಗೊತ್ತಾ, ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಂತ. ನಮ್ಮನೇಲಿ ಸ್ವಲ್ಪ ಆ ಥರನೇ. ಹಾಗೆ ಅವ್ರದ್ದು ಒಂದು ರೌಂಡ್ ಟೀ ಕೂಡ ಆಗಿತ್ತು. ಈಗ ಸೆಕೆಂಡ್ ರೌಂಡು ನಾನು ಕೂಡ ಟೀ ಕುಡಿಯೋಣ ಅಂತ ಬೇಗನೆ, ಅದಕ್ಕೆ ನಾನು ಬೇಗ ಎದ್ದಿದ್ದೆಲ್ಲ, ಹಾಗಾಗಿ ಮತ್ತೆ ನನಗೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ನಿನ್ನೆ ಜರ್ನಿ ಮಾಡಿದ್ದು ನನಗೆ ಅಷ್ಟು ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಟೀ ಮಾಡಿಕೊಂಡೆ. ಹಾಗೆ ನನಗೂ ಒಂಚೂರು ಕೊಡು ಅಂದರು. ನಾನು ಮಾಡ್ಕೊಂಡಿದ್ರಲ್ಲಿ ಅವರಿಗೂ ಒಂದು ಸ್ವಲ್ಪ ಕೊಟ್ಟು, ತುಂಬ ದಿನ ಆಗಿತ್ತು ನಾವಿಬ್ಬರು ಒಟ್ಟಿಗೆ ಟೀ ಕುಡಿದೆ, ತುಂಬ ಅಪರೂಪ. ಇನ್ನೇನು ಚಿನ್ನಿ ಹೋಗೋ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಇರ್ತಾರೆ, ಆವಾಗೇನಾದರೂ ಟೀ ಮಾಡಿಕೊಂಡ್ರೆ ನಾವಿಬ್ಬರು ಟೀ ಕುಡಿತೀವಿ. ಇಲ್ಲಾಂದರೆ ತಿಂಡಿ ಆದಮೇಲೆ ಒಂದು ಸಲ ಕಾಫಿ ಕುಡಿತಾಯಿದ್ವಿ, ಅದು ಕೂಡ ಇವಾಗ ತಪ್ಪು ಹೋಗಿದೆ. ಹಾಗೆಯೇ ನಮ್ಮ ಗಿಡದಲ್ಲಿ ಏಳು ಸುತ್ತಿನ ಮಲ್ಲಿಗೆ ಕೂಡ ಬಿಟ್ಟಿತ್ತು, ಅದನ್ನು ನೋಡಿ ಕೊಯ್ಕೊಂಡು ಬಂದಿದ್ದೀನಿ.
ಹಾಗೆಯೇ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಒಳಗಡೆ ಬಂದವಳು ನಾನು. ಶ್ರೇಯು ನೀರು ದೋಸೆ ತಿನ್ನಬೇಕು ಅಂತ ಅಂದಿದ್ದ, ಹಾಗಾಗಿ ನಾನು ನೀರು ದೋಸೆಗೆ ರಾತ್ರಿಯೇ ನೆನೆಸಿದ್ದೆ. ಇವಾಗ ರುಬ್ಬಿ ಇಡ್ತಾ ಇದ್ದೀನಿ. ಇದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ನನಗೆ ನೆಲ ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ ನೀರು ದೋಸೆಗೆ ಕಾಯಿ ಚಟ್ನಿನ ಮಾಡಿದ್ದೀನಿ. ಹಾಗೆ ನೀರು ದೋಸೆಗೆ ನಾನು ಸೋನಾ ಮಸೂರಿ ಅಕ್ಕಿನ ನೆನೆಸ್ಬೇಕಾಗಿತ್ತು, ನನಗೆ ಅಷ್ಟೆಲ್ಲ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ನಾರ್ಮಲ್ ನಾವು ಊಟ ಮಾಡೋ ಅಕ್ಕಿನೇ ಒಂದು ಕಾಲು ಕಪ್ಪಷ್ಟು ನೆನೆಸಿದ್ದೆ. ನಾನು ನೀರು ದೋಸೆ ಮಾಡೋದ್ರಲ್ಲಿ ಎಲ್ಲಿ ಬೋರ್ಡು, ನನಗೆ ಅಷ್ಟು ಬರೋದಿಲ್ಲ. ಅವನು ಉಪ್ಪಿಟ್ಟು ಅಂದ ತಕ್ಷಣ ಅವನು ಒಂಥರ ಮಾಡ್ತಾನೆ, ಹಾಗೆ ನಮ್ಮ ಮನೆಯವರು ಒಂಥರ ಮಾಡ್ತಾರೆ. ಅದಕ್ಕೇ ಏನಾದರೂ ಆಗಲಿ ಹೆಂಗೆ ಬರುತ್ತೋ ಹಾಗೆ ಅಂತ ನೀರು ದೋಸೆಗೆ ನೆನೆಸಿದ್ದೆ. ನೀರು ದೋಸೆ ಚೆನ್ನಾಗೇ ಕೂಡ ಬಂತು, ಆದರೂ ನನಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ಬೇರೆಯವರೆಲ್ಲ ಮಾಡೋ ರೀತಿ. ನಮ್ಮ ಹುಡುಗರು ಯಾರೂ ಬೇರೆಯವ್ರು ಮಾಡಿರೋದನ್ನು ತಿಂದಿಲ್ಲಲ್ಲ, ಹಾಗಾಗಿ ನಾನು ಮಾಡಿದ್ದೆ ಅವರಿಗೆ ಚೆನ್ನಾಗಿ ಅನಿಸುತ್ತೇನೋ ಗೊತ್ತಿಲ್ಲ, ತಿಂತಾರೆ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ, ಅಥವಾ ನನಗೆ ಬೇಜಾರಾಗುತ್ತೆ ಅಂತ ಹಂಗೆ ಹೇಳ್ತಾರೋ ಏನೋ ಗೊತ್ತಿಲ್ಲ. ನೀರು ದೋಸೆಗೆ ಹಾಗೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡು ಈಗ ನೆಲನ ಒರೆಸ್ಕೊತಾ ಇದ್ದೀನಿ. ನನಗೆ ಹಬ್ಬದ ದಿನ ಏನಂದರೆ, ನಾನು ಯಾವಾಗಲೂ ಅಷ್ಟೇ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಲ ಒರೆಸ್ಕೊತೀನಿ. ಅಂದರೆ ಇನ್ನೇನು ಅನ್ನ ಮಾಡೋದು, ಸಾರು ಕುದಿಸೋದು ಎರಡು ಇಟ್ಕೊತೀನಿ. ಇವಾಗ ಹಬ್ಬದ ದಿನ ಆಗಲ್ಲಲ್ಲ, ಸ್ನಾನ ಮಾಡಿದ್ಮೇಲೆ ಹೊಸದಾಗಿ ಅಡುಗೆ ಮಾಡೋದ್ರಿಂದ ನಂಗೆ ಅಡುಗೆ ಮನೆ ಒಂಥರ ಅನ್ನಿಸ್ತಿರುತ್ತೆ, ಒಂಥರ ಸಮಾಧಾನ ಅನಿಸಲ್ಲ. ಮತ್ತು ನೀವು ಅಡುಗೆ ಮನೆ ಹಬ್ಬದ ಟೈಮಲ್ಲಿ ನೀವು ನೋಡಿ, ಮನೆ ಆಗಲಿ ಅಡುಗೆ ಮನೆ ಆಗಲಿ ನೀವು ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಕ್ಲೀನ್ ಅಂತ ಅನಿಸೋದಿಲ್ಲ. ನನಗೂ ಇವತ್ತು ಹಾಗೆ ಅನ್ನಿಸ್ತಾ ಇತ್ತು, ಒಂಥರ ಕಿರಿಕಿರಿ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವರು ನೋಡಲಾರ್ದೆ ಅವರೇ ಪಾಪ ಒಂದಷ್ಟು ಕ್ಲೀನ್ ಕೂಡ ಮಾಡಿಕೊಟ್ರು ನಾನು ಹೋಳಿಗೆ ಎಲ್ಲ ಮಾಡಬೇಕಿದ್ರೆ. ಇವತ್ತು ತುಂಬ ಸಿಂಪಲಾಗಿ ಅಡುಗೆ ಮಾಡ್ತೀನಿ, ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಚಿನ್ನಿ ಒಬ್ಬಳು ಇಲ್ಲ, ಚಿನ್ನಿಗೆ ಎಕ್ಸಾಮ್ ಇದೆ, ಮತ್ತು ಅವಳಿಗೆ ಬರೋಕ್ಕೆ ಒಂದಿನ ವೇಸ್ಟ್ ಆಗುತ್ತೆ, ಹೋಗೋಕ್ಕೆ ಒಂದಿನ ವೇಸ್ಟ್ ಆಗುತ್ತೆ. ಹಾಗಾಗಿ ಅವಳು ನಾನು ಬರೋದಿಲ್ಲ, ಆಮೇಲೆ ಶ್ರೇಯು ಜೊತೆ ಇರೋಕ್ಕೆ ಒಂದು 4 ದಿನ ಬರ್ತೀನಿ ರಜಾ ಹಾಕಿ ಅಂತ ಹೇಳಿದ್ದಾಳೆ. ಈ ಸಲ ಅವಳೊಬ್ಬಳು ಮಿಸ್ ಆಗಿದ್ದಾಳೆ.
ಕೆಲಸ ಆಯಿತು, ಟೈಮ್ ಬಂದು 8 ಗಂಟೆ ಆಯಿತು ಕರೆಕ್ಟಾಗಿ. ತಲೆಗೆ ಒಂಚೂರು ಎಣ್ಣೆ ಹಾಕ್ಕೊಂಡೆ, ಅದು ಶಾಂಪು ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ಬೇಕು ಈಗ ಶಾಂಪು ತಂದು ಕೊಡಿ ಅಂತ ಹೇಳಿ. ಹಾಗೆ ತಲೆ ಸ್ನಾನ ಮಾಡೋಣ ಅಂದ್ಕೊಂಡೆ, ಮತ್ತು ಸರಿ ಅನ್ಸೋದಿಲ್ಲ ಅಂತ ಒಂಚೂರು ಎಣ್ಣೆ ಹಚ್ಕೊಂಡೆ. ಶ್ರೇಯು ಇನ್ನೂ ಎದ್ದಿಲ್ಲ, ನಮ್ಮನೆಯವರು ಊರಿಂದ ಹೊರಟೆ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ತಿಂಡಿ ಕೊಟ್ಬಿಟ್ಟೆ, ಹಾಗೆ ಸ್ನಾನ ಮಾಡಿ ನಾನು ಒಂದು ಸ್ವಲ್ಪ ಪೂಜೆ ಮಾಡಿರ್ತೀನಿ. ಆಮೇಲೆ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಯಾಕೋ ಗೊತ್ತಿಲ್ಲ, ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಆಗ್ತಾಯಿತ್ತು. ಸದ್ಯ ಅದಕ್ಕೆ ಬಂದು ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ದೋಸೆ ಹಿಟ್ಟು ಎಲ್ಲ ಹಾಕ್ಕೊಂಡ್ಬಿಟ್ಟೆ. ಮರ್ತೇ ಹೋಗ್ಬಿಟ್ಟಿದೆ ನಾನು ತಿಂಡಿದು. ಆ ಕೆಲಸದ ಬರದಲ್ಲಿ ಮರ್ತು ಹೋಗ್ಬಿಟ್ಟಿದೆ. ಹೊರಗಡೆ ಕಟ್ಟೆ ತೊಳೆಯೋಣ ಅಂದ್ಕೊಂಡಿದ್ದೆ ಬೆಳಗ್ಗೆ ಎದ್ದೋಳೆ, ಅದು ಆಗಲಿಲ್ಲ. ಹೋಗಿ ಈಗ ಅದನ್ನು ಎಲ್ಲ ಮಾಡಿ ಬಟ್ಟೆ ಎಲ್ಲ ಹಸಿಯಾಗಿದೆ. ನಮ್ಮ ಮನೆಯವರಿಗಾಗಿ ಈಗ ಕಾಯ್ತಾ ಇದ್ದೀನಿ. ಬಾಳೆಲೆ ತೊಗೊ ಬನ್ನಿ ಅಂತ ಹೇಳಿದ್ದೀನಿ. ತಂದಿದ್ದಾರೆ, ಅದು ಹಣ್ಣಾಗ್ಬಿಟ್ಟಿದೆ. ಎಡೆಗಾದರೂ ಬೇಕಲ್ವ, ಒಂದು 5 ಬಾಳೆಲೆ, ಒಂದು 5ಆದ್ರು ತನ್ನಿ ಅಂತ ಹೇಳಿದ್ದೀನಿ. ಹ್ಞೂ ಅಂತಿದ್ದಾರೆ, ಗೊತ್ತಿಲ್ಲ. ಸ್ವಲ್ಪ ಜಾಸ್ತಿ ತಂದರೆ ಈಗ ತಿಂಡಿಗೆ ಮಧ್ಯಾಹ್ನ ಊಟಕ್ಕಾಗುತ್ತೆ. ಮಧ್ಯಾಹ್ನ ಊಟಕ್ಕೆಲ್ಲ ಇಲ್ಲೇ ನಮ್ಮ ಗಿಡದಲ್ಲೇ ಇದೆ, ಕೊಯ್ಕೋಬಹುದು. ಎಡೆಗಾದರೆ ಅದು ಒಂದೇ ಸೈಜಿಂದು ತನ್ನಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಶ್ರೇಯನದೇ ಎಬ್ಸ್ಲೋ ಬೇಡ ಅಂತ ನೋಡ್ತಾ ಇದ್ದೀನಿ.
ಇನ್ನು ಹೆಂಗಿದ್ರು ಆರಾಮಾಗಿ ಮಲಗ್ತಾನೆ, ಇವತ್ತೊಂದಿನ ಎಬ್ಬಿಸ್ತೀನಿ ನೋಡೋಣ. ಎದ್ದು ಬಂದು ಕರೆದ ಅವನು. ನಾನು ನಮ್ಮನೆಯವರು ತೋರಣ ಮಾಡ್ತಾ ಇದ್ವಿ, ಬಾ ಮಮ್ಮಿ ಹಿಡ್ಕೊಂಡು ಮಲಗಬೇಕು ಬಾ ಬಾ ಅಂತ ಕರೀತು ಪಾಪ. ನೀವು ಹೋಗಿರೋ ಮಗನ ಬರ್ತೀನಿ ಅಂದೆ, ನಿದ್ದೆ ಹೊಡೆದಿದ್ದೆ. ಅದಕ್ಕೆ ಅಲ್ಲಿ ಸ್ಕೂಲಲ್ಲಿ ಎದ್ದು ಎದ್ದು ಅಭ್ಯಾಸ ಹೋಗಿದೆ. 5:45ಏನೋ ಆಗಿತ್ತು ಅಷ್ಟೊತ್ತಿಗೆ ಎದ್ದ ಅವನು. ಆಮೇಲೆ ಮತ್ತೆ ಮಲಗು ನಾ ಬರ್ತೀನಿ ಅಂದೆ, ಹಾಗೆ ಮಲಗ್ದ. ಹ್ಯಾಂಡ್ಲ್ ಒರೆಸ್ಲೇ ಇಲ್ಲ ಆಯಿತು ಅಷ್ಟೇ, ಏನಿಲ್ಲ. ಈಗ ಸ್ನಾನ ಮಾಡಿ ಅಡುಗೆ ಶುರು ಮಾಡಬೇಕು. ಕೋಸಂಬರಿಗೆಲ್ಲ ಇದು ಕ್ಯಾರೆಟ್ದು ಕೋಸಂಬರಿ ಮಾಡ್ತೀನಿ. ಹೆಸ್ರು ಕಾಳು ನೆನ್ಸೋಣ ಅಂದ್ಕೊಂಡೆ, ಅದನ್ನು ಮರ್ತ್ಬಿಟ್ಟಿದ್ದೀನಿ ನಿನ್ನೆ. ಅದಕ್ಕೆ ಬೆಳಗ್ಗೆ ಎದ್ದೊಳೆ ಹೆಸರು ಬೇಳೆ ನೆನೆಸಿಟ್ಟಿದ್ದೀನಿ, ಕ್ಯಾರೆಟ್ದು ಪೀಲ್ ಮಾಡಿದ್ದೀನಿ, ಕ್ಯಾರೆಟು ಇದನ್ನು ಹಾಕಿ ಕೋಸಂಬರಿ ಮಾಡ್ತೀನಿ. ಚಿತ್ರಾನ್ನ ಪಲ್ಯ ಏನೂ ಮಾಡೋದಿಲ್ಲ, ತುಂಬ ಸಿಂಪಲಾಗೇ ಮಾಡ್ತೀನಿ. ಸಾರು ಖಾರ ಕುದಿಯಾಕಿಟ್ಟಿದ್ದೀನಿ, ಗ್ಯಾಸು ಕಟ್ಟೆ ಗ್ಯಾಸ್ ಒರೆಸಿ ಸಾರು ಕುದಿಯಾಕಿಡೋಣ ಅಂತ ಅಂದ್ಕೊಂಡಿದ್ದೆ, ಮರ್ತುಬಿಟ್ಟೆ. ಇದು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ನಾನು, ಜಸ್ಟ್ ಒಗ್ಗರಣೆ ಒಂದೇ ಹಾಕಿದ್ದೀನಿ. ಇವತ್ತು ಕೊತ್ತಂಬರಿ ಸೊಪ್ಪು ಹಾಕೋಣ ಅಂತ. ಚೆನ್ನಾಗಾಗಿದೆ ಅನಿಸುತ್ತೆ ಸಾರು, ತೆಳುವಾಗಿದೆ, ಘಮ ಘಮ ಅಂತಿದೆ. ಕುದಿಬೇಕಿದ್ರೆ ಇಡೀ ಮನೆ ಘಮ ಘಮ ಅಂತಿದೆ. ಸ್ವಲ್ಪ ಉಪ್ಪು ಕಮ್ಮಿ ಹಾಕಿದ್ದೀನಿ, ಉಪ್ಪು ಕಮ್ಮಿ ಅದು ಕುದ್ದು ಕುದ್ದು ಉಪ್ಪಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಕಮ್ಮಿ ಹಾಕಿದ್ದೀನಿ. ನನಗೆ ಗೊತ್ತಾಗ್ತಾಯಿದೆ ಉಪ್ಪು ಕಮ್ಮಿ ಹಾಕಿದ್ದೀನಿ ಅಂತ. ರುಚಿನೂ ನೋಡಿಲ್ಲ ನಾನು. ನಿನ್ನೆ ಕುದಿಬೇಕಿದ್ರೆ ಘಮ ಘಮ ಅಂತ ಇತ್ತು. ನಮ್ಮ ಮನೆಯವರು ಬಂದಿಲ್ಲ ಇನ್ನು, ಅವ್ರಿಗೆ ತಿಂಡಿ ಕೊಟ್ಟು ಆಮೇಲೆ ಸ್ನಾನ ಮಾಡ್ತೀನಿ, ಆಮೇಲೆ ಪ್ಲೀಸ್ ನಿಮಗೆ.
ಬಾ ಬಾಯ್. ಈಚೆ ಬಾ.
ಊಟ ಮಾಡ ಪಾಪ. ಏನೋ ಗಾಯ ಮಾಡ್ಕೊಂಡ್ಯಾ ನೋಡಲ್ಲಿ. ಹಾಂ, ಕೊಬ್ಬರಿ ಎಣ್ಣೆ ಹಚ್ಚಿದ್ವಿ ರಾತ್ರಿ, ಕಮ್ಮಿ ಆಗೈತಾ?
ಯಾರು? ಏನದು? ಹ್ಞೂ, ಬಾ.
ಹಾಗೆ ನಮ್ಮ ಮನೆಯವರು ಕೂಡ ಬಂದರು, ಹಾಲು ತರೋದಕ್ಕೆ ಹೇಳಿದ್ದೆ. ಹಾಗೆಯೇ ನಮ್ಮ ಮನೆಯವ್ರ ಚಿಕ್ಕಮ್ಮ ಶ್ರೇಯು ಬಂದಿದ್ದಾನಂತ ಗೀಬಿನ ಹಾಲು ಕೊಟ್ಟಿದ್ದಾರೆ. ಗೀಬಿನ ಹಾಲು ಒಳಗಡೆ ಒಣಮೆಣಸನ್ನು ಹಾಕ್ತಾರೆ, ಅಂದರೆ ದೃಷ್ಟಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಹಾಗೆಯೇ ನಮ್ಮ ಮನೆಯವರು ತರಕಾರಿ ಫ್ರೆಶ್ಶಾಗಿ ಬಂದಿತ್ತಂತೆ, ತೊಗೊಬಂದಿದ್ದಾರೆ. ನಾನು ಸೌತೆಕಾಯಿ ಮತ್ತು ಆಲೂಗಡ್ಡೆ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹೇಳಿದ್ದೆ, ಟೊಮೆಟೊ ಹೇಳಿದ್ದೆ, ಬೀನ್ಸ್ ಏನು ಹೇಳಿರಲಿಲ್ಲ. ನಾನು ಶ್ರೇಯು ಬಂದಿದ್ದಾನಲ್ಲ ಪಲಾವ್ ಏನಾದರೂ ಮಾಡ್ತೀನಿ ಅಂತ ತಂದಿದ್ದಾರೆ. ನಾನು ಅಂದ್ಕೊಂಡೆ ಬೀನ್ಸ್ ಪಲ್ಯ ಮಾಡಿಬಿಡೋಣವಾ ಸ್ವಲ್ಪ ಅಂತೇಳಿ, ತುಂಬ ಫ್ರೆಶ್ ಆಗಿತ್ತಲ್ವ, ಮಾಡಿದ್ರೆ ಯಾರೂ ತಿನ್ನಲ್ಲ. ಹಬ್ಬದ ದಿನ ಗೊತ್ತಲ್ವಾ, ತಿಂಡಿನೂ ಲೇಟ್ ಆಗುತ್ತೆ, ಆಮೇಲೆ ಊಟ ಕೂಡ ಅಷ್ಟು ಒಂಥರ ದಿನ ಊಟ ಮಾಡಿದಷ್ಟು ಊಟ ಚೆನ್ನಾಗಿ ಅನ್ಸೋದಿಲ್ಲ ನನಗಂತೂ ಹಂಗೆ ಅನಿಸುತ್ತೆ. ನನಗೊಬ್ಬಳಿಗೆ ನಾನು ಅಂದ್ಕೊಂಡಿದ್ದೆ, ನಾನು ನಮ್ಮ ಮನೆಯವ್ರಿಗೆ ಕೇಳಿದಾಗ ಅವರು ಹಾಗೆ ಅಂದರು ಊಟ ಆದಮೇಲೆ. ಮತ್ತು ನಾವು ಊಟ ಕೂಡ ಬೇಗ ಮಾಡಿದ್ವಿ ಇವತ್ತು, ಯಾಕಂದರೆ ನಮ್ಮ ಮನೆಯವ್ರು ಮತ್ತೆ ಶ್ರೇಯುನ ಕರ್ಕೊಂಡು ಊರಿಗೆ ಹೋಗಬೇಕಾಗಿತ್ತು ಅಂತೇಳಿ. ನೋಡಿ ನನ್ನ ನೀರು ದೋಸೆ ಈ ಥರ ಆಗಿದೆ. ನಾನು ಆಮೇಲೆ ಅದಕ್ಕೆ ವೀಡಿಯೋನೇ ಮಾಡಲಿಲ್ಲ. ಫಸ್ಟ್ ದೋಸೆ ಹೀಗೆ ಬಂತು, ಆಮೇಲೆಲ್ಲ ದೋಸೆ ಚೆನ್ನಾಗಿ ಬಂತು. ಆದರೆ ಶ್ರೇಯುಗೆ ಭಾಳ ಇಷ್ಟ ಆಯಿತು. ಇವತ್ತು ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ತರಕಾರಿಗಳನ್ನೆಲ್ಲ ಕ್ಲೀನಾಗಿ ಜೋಡಿಸಿ ಇಟ್ಟಿದ್ದರು. ಆಮೇಲೆ ನಾನು ಅದನ್ನು ಆ ಥರ ಜೋಡಿಸಿ ಇಟ್ಟರೆ ನನಗೆ ಕವರಿಗೆ ಹಾಕಿ ಫ್ರಿಜ್ಜಿಗೆ ಹಾಕೋಕೆ ಚೆನ್ನಾಗಾಗುತ್ತಲ್ವ. ಹಾಗಾಗಿ ಶ್ರೇಯುದು ತಿಂಡಿ ಆಗತ್ತೆ. ಈ ನೀರು ದೋಸೆ ಗೊತ್ತಲ್ವ, ಅದೊಂಥರ ಬೇಯೋದು ಲೇಟು. ಅದು ನೋಡಿ ನಾನು ನೀರು ದೋಸೆ ನೋಡಿದ್ರೆ ಯಾರೆಲ್ಲರೂ ನಗ್ತೀರಾ ಅನಿಸುತ್ತೆ. ಎಲ್ಲರ ಮನೆ ನೀರು ದೋಸೆ ಬಿಳಿ ಆಗುತ್ತೆ, ನಮ್ಮನೆ ನೀರು ದೋಸೆ ಈ ಥರ ಕೆಂಪಗೆ ಬಂದಿತ್ತಪ್ಪ. ಅದು ಎಂತಕ್ಕೆ ಹಂಗಾಗಿತ್ತೋ ನಂಗೆ ಗೊತ್ತಿಲ್ಲ. ನಮ್ಮ ಶ್ರೇಯು ನಿನ್ನೆನೂ ಅಷ್ಟೇ ಐಸ್ ಕ್ರೀಮ್ ಬೇಕು ಅಂತೇಳಿ ರಾತ್ರಿ ಅಪ್ಪ ಮಗ 10 ಗಂಟೆಗೇನೋ ಹೋಗಿ ಐಸ್ ಕ್ರೀಮ್ ತಂದು ತಿಂದಿದ್ದಾನೆ. ಈಗ ಅದನ್ನು ಫುಲ್ ಇಟ್ಕೊಂಡು ಕುತ್ಕೊಂಡಿದ್ದ. ಅವ್ರ ಡ್ಯಾಡಿ ಬೈದು ಎಷ್ಟು ಬೇಕೋ ಅಷ್ಟು ಹಾಕೋ, ಮಧ್ಯಾಹ್ನ ಊಟ ಆದಮೇಲೆ ತಿನ್ಬೋದು ಅಂತ ಹೇಳಿ ಹಾಕಿ ಕೊಟ್ಟರು. ಚೆನ್ನಾಗಿತ್ತು ಕ್ವಾಲಿಟಿ ಅವ್ರದ್ದು, ಮ್ಯಾಂಗೋ ಫ್ಲೇವರ್ದು ತುಂಬ ಚೆನ್ನಾಗಿತ್ತು. ನಮ್ಮನೆಯವರು ಸ್ನಾನ ಮಾಡಿ ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅವರಿಗೆ ಫೋನ್ ಬಂತು, ಆಮೇಲೆ ಯಾರೋ ಕೆಲಸದವರೆಲ್ಲ ಬಂದಿದ್ದರು. ಅದಕ್ಕೆ ನಾನು ಸ್ನಾನ ಮಾಡಿದವಳು ಫಸ್ಟು ನಾನೇ ಪೂಜೆ ಮಾಡಿದೆ. ಯಾವಾಗಲೂ ನಮ್ಮ ಮನೆಯವರೇ ಪೂಜೆ ಮಾಡೋದು, ಹಬ್ಬದ ದಿನ ಮಾತ್ರ ಅವರೇ ಪೂಜೆ ಮಾಡಬೇಕು. ಆದರೆ ಇವತ್ತು ನಾನೇ ಪೂಜೆ ಮಾಡಿದೆ. ನಾನು ಸ್ನಾನ ಮಾಡಿದವಳೆ ಫಸ್ಟು ಅನ್ನಕ್ಕಿಟ್ಟು ಪೂಜೆ ಮಾಡಿದೆ, ಯಾಕಂದರೆ ನಂಗೆ ಎಡೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಆ ನಂತರ ಬಂದವಳು ನಾನೀಗ ಚಿತ್ರಾನ್ನದ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದಲ್ಲಿ ಎಲ್ಲರ ಮನೇಲೂ ಮಾವಿನಕಾಯಿ ಚಿತ್ರಾನ್ನ ಕಾಯಂ ಮಾಡೇ ಮಾಡ್ತಾರೆ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಹುಳಿ ಹುಳಿ ಸಿಹಿ ಸಿಹಿ. ನನಗೆ ತುಂಬ ಇಷ್ಟ ಮಾವಿನಕಾಯಿ ಚಿತ್ರಾನ್ನ ಅಂದರೆ. ಯಾವಾಗಲೂ ನಿಂಬೆಹಣ್ಣಿನ ಚಿತ್ರಾನ್ನ ಅಥವಾ ಹುಣಸೆ ಹುಳಿ ಚಿತ್ರಾನ್ನ ಮಾಡಿರ್ತೀವಿ. ಆದರೆ ಮಾವಿನಕಾಯಿ ಇವಾಗ ಸೀಸನ್ ಆಗಿರೋದ್ರಿಂದ ನಾನು ತುಂಬ ಜನರ ವೀಡಿಯೋಗಳನ್ನ ನೋಡಿದ್ದೆ, ನನ್ನ ವೀಡಿಯೋ ಲೇಟಾಗಿ ಬರ್ತಾ ಇದೆ, ಎಲ್ಲರೂ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಅಂತ. ಹಾಗೆ ನಾನು ಕೂಡ ಇವತ್ತು ಯುಗಾದಿ ಹಬ್ಬದ ದಿನ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಾನು ಶೇಂಗಾನ ಫಸ್ಟು ಕರಿದು ಈ ಥರ ಎತ್ತಿ ಇಟ್ಕೊತೀನಿ. ನಮ್ಮ ಶ್ರೇಯುಗೆ ಆ ಥರ ಮೆತ್ತ ಮೆತ್ತಗಾಗಿರೋ ಶೇಂಗಾ ಇಷ್ಟ ಆಗಲ್ಲ, ಹಾಗಾಗಿ ನಾನು ತೆಗೆದು ಒಂದು ಬಾಕ್ಸಿಗೆ ಹಾಕಿ ಇಟ್ಟಿರ್ತೀನಿ. ಅವ್ನು ತಿನ್ನಬೇಕಿದ್ರೆ ಅದನ್ನು ಉದುರಿಸ್ಕೊಂಡು ತಿಂತಾನೆ. ಒಗ್ಗರಣೆ ಮಾಮೂಲಿ ಹೆಂಗೆ ಕಾಯಿಸ್ತೀವೋ ಹಾಗೆ ಕಾಯಿಸ್ತಾ ಇದ್ದೀನಿ. ಕೆಲವೊಬ್ಬರು ಅದಕ್ಕೆ ಮಾವಿನಕಾಯಿ ತುರಿನೂ ಕೂಡ ಹಾಕಿ ಬಿಸಿ ಮಾಡ್ತಾರೆ. ನಾನು ಇವತ್ತು ಹಾಗೆ ಮಾಡಿಲ್ಲ, ಯಾಕಂದರೆ ಹಂಗೆ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಈರುಳ್ಳಿ ಎಲ್ಲ ಒಂಥರ ಹುಳಿ ಹುಳಿ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಮಾಡಿಲ್ಲ. ನಾನೇನು ಮಾಡಿದೆ ಅಂದರೆ ಹಸಿದನ್ನೇ ನಾನು ಬಿಸಿ ಅನ್ನ ಇರುತ್ತೆ ಅಲ್ವ, ಅದಕ್ಕೆ ಕಲಸ್ಬಿಟ್ಟು ಈ ಮಾವಿನ ತುರಿನ ಆ ನಂತರ ಒಗ್ಗರಣೆ ಹಾಕಿ ಕೈ ಆಡಿದೆ, ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೂ ಒಂದು ಸಲ ನೀವು ಟ್ರೈ ಮಾಡಿ. ಹಾಗೆ ಶ್ರೇಯನು ಕೂಡ ಸ್ನಾನ ಮಾಡ್ಕೊಂಡು ಬಂದ. ನಮ್ಮ ಮನೆಯವ್ರು ಇನ್ನೂ ಸ್ನಾನ ಮಾಡಿಲ್ಲ, ಅವರು ಸ್ವಲ್ಪ ಲೇಟಾಗೆ ಮಾಡ್ತೀನಿ ಅಂದರು.
ಅಲ್ಲೇ ಇದಾವಲ್ಲ, ಅಲ್ಲೇ ಐತೆ ನೋಡದೆ. ಕೂತ್ಕ.
ಹೇಗಿದ್ರು ಪೂಜೆ ಆಗಿತ್ತಲ್ವ, ನಾನು ಎಡೆ ಮಾಡೋ ಟೈಮಿಗೆ ನೀವು ಸ್ನಾನ ಮಾಡಿ ಅಂತ ಹೇಳಿದೆ. ಅವರು ಹ್ಞೂ ಅಂತ ಹೇಳಿದ್ರು. ಮನೇಲಿ ಅಂದರೆ ಈಗ ಗಂಡ ಹೆಂಡತಿ ಪೂಜೆ ಮಾಡೋದಕ್ಕಿಂತನೂ ಮನೇಲಿ ಮಕ್ಕಳು ಪೂಜೆ ಮಾಡಬೇಕಂತೆ, ಎಲ್ಲರಿಗೂ ಶ್ರೇಯಸ್ಸಾಗುತ್ತೆ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ನಮ್ಮ ಮನೆಗಳಲ್ಲೆಲ್ಲ ನಾವೇ ಪೂಜೆ ಮಾಡೋದು, ಪೂಜೆ ಸಾಮಾನು ತೊಳೆಯೋದ್ರಿಂದ ಹಿಡಿದು ಪೂಜೆ ಕೆಲಸ ನಮ್ಮ ಮಕ್ಕಳದ್ದೇ ಆಗ್ತಾಯಿತ್ತು ಮುಂಚೆ ಎಲ್ಲ. ಇವಾಗೆಲ್ಲ ಮಕ್ಕಳು ಪೂಜೆನೇ ಮಾಡೋದಿಲ್ಲ. ನಮ್ಮ ಶ್ರೇಯನೂ ಪೂಜೆ ಮಾಡೋಲ್ಲ, ನಮ್ಮ ಚಿನ್ನಿನೂ ಪೂಜೆ ಮಾಡೋಲ್ಲ. ಹೀಗೆ ಏನಾದ್ರು ಹಬ್ಬದಲ್ಲಿ ಒಂಚೂರು ಬೈದು ಬೈದು ಪೂಜೆ ಮಾಡಿಸ್ಬೇಕಷ್ಟು ಬಿಟ್ಟರೆ ನನಗದೇ ಅನಿಸುತ್ತೆ, ಇನ್ನು ಮಕ್ಕಳಿಗೆ ಪೂಜೆ ಮಾಡೋ ಅಭ್ಯಾಸ ಮಾಡಿಸ್ಬೇಕು ಅಂತ. ಹಾಗೆ ಈಗ ನಾನು ಕ್ಯಾರೆಟನ್ನು ಕೂಡ ತುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೋಸಂಬರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಊಟದ ಟೈಮಿಗೆ ಕಲಸೋಣ ಅಂತ. ಎಡೆಗೆ ಮಾತ್ರ ನಂಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊತೀನಿ. ನಾನು ಈ ಸಲ ಹೋಳಿಗೆ ಅದು ವೀಡಿಯೋ ಹಾಕೋಣ ಅಂತ ಇದ್ದೆ. ಹಬ್ಬದಕ್ಕಿಂತ ಮುಂಚೆ ತುಂಬ ಜನರದ್ದು ರಿಕ್ವೆಸ್ಟ್ ಇತ್ತು, ಹಾಕೋಣ ಅಂದ್ಕೊಂಡಿದ್ದೆ. ನನಗೆ ಆಗಲೇ ಇಲ್ಲ ಮಾಡೋದಕ್ಕೆ. ಆದರೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ನಾನು ಆ ವಿಡಿಯೋನ ಯಾವುದಾದ್ರೂ ಹಬ್ಬದ ಹಿಂದೆ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇರೋ ವೀಡಿಯೋನ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ನಂಗೆ ತುಂಬ ಆಸೆ ಇತ್ತು. ನಾನು ಹಬ್ಬದಕ್ಕಿಂತ ತುಂಬ ಜನ ಆ ಥರ ಮಾಡ್ತಾರೆ. ಅಂದರೆ ಈಗ ಆ ರೆಸಿಪಿಗಳನ್ನ ಯಾವ ಹಬ್ಬಕ್ಕೆ ಏನು ರೆಸಿಪಿ ಬೇಕೋ ಅದನ್ನು ಹಿಂದೆ ಶೂಟ್ ವೀಡಿಯೋನ ಪೋಸ್ಟ್ ಮಾಡ್ತಾರೆ. ನಾನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದೇ ನನಗೆ ವೀಡಿಯೋ ತುಂಬ ಇತ್ತು, ಮತ್ತು ನನಗೆ ಈ ಸಲ ಆಗಲೇ ಇಲ್ಲ ವೀಡಿಯೋನ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ. ಹಾಗೆಯೇ ನನ್ನ ಹಳೆ ವೀಡಿಯೋಗಳು ಸುಮಾರು ಇತ್ತಲ್ವ, ಹಾಗಾಗಿ ಅಡುಗೆ ಮನೆಯದೊಂದು ಕೆಲಸ ಬಂದು ನಂಗೆ ಸ್ವಲ್ಪ ಎಲ್ಲ ಎಡವಟ್ಟಾದಂಗೆ ಆಯಿತು. ನೆಕ್ಸ್ಟ್ ಸಲ ಅದ್ರ ವೀಡಿಯೋನ ನಾನು ಹಾಕ್ತೀನಿ. ಫಸ್ಟೆಲ್ಲ ಈ ಥರ ನಾವು ಗುಮ್ಮ ಅಂತ ಹೇಳ್ತೀವಿ, ಅದನ್ನು ಮಾಡಿ ಇಟ್ಕೊಂಡೆ. ನಾನು ಹಿಂದಿನ ದಿನ ಏನು ಹೋಳಿಗೆ ಮಾಡಲಿಲ್ಲ, ಯಾಕಂದರೆ ನಮ್ಮನೇಲಿ ಎಲ್ಲರಿಗೂ ಬಿಸಿ ಹೋಳಿಗೆನೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೋಳಿಗೆ ಎಲ್ಲ ಹಿಂದಿನ ದಿನ ಮಾಡಿ ಇಟ್ಕೊಳ್ಳೋದಿಲ್ಲ, ತುಂಬ ಕಮ್ಮಿ ಮಾಡಿ ಇಟ್ಕೊಳ್ಳೋದು. ಬೆಳಗ್ಗೆನೇ ನಾನು ಮಾಡ್ತೀನಿ. ಈಗಲೂ ಅಷ್ಟೇ, ನನಗೆ ಎಡೆಗೆ ಎಷ್ಟು ಬೇಕೋ ಅಷ್ಟು ಹೋಳಿಗೆ ಮಾತ್ರ ಮಾಡಿಕೊಂಡೆ. ಉಳಿದಿರೋದನ್ನು ನಾನು ಮತ್ತೆ ಊಟದ ಟೈಮಿಗೆ ಬಿಸಿ ಬಿಸಿ ಹೋಳಿಗೆನ ಮಾಡಿಕೊಟ್ಟೆ. ಈಗ ಹೆಂಗಿದ್ರು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಹೋಳಿಗೆ ಶೀಕರಣಿ ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಬರಬೇಕಿದ್ರೇ ಎಲ್ಲಿ ತೊಗೊಬಂದಿದ್ವಿ ನಂಗೆ ಮರ್ತೋಯ್ತು, ಹಣ್ಣನ್ನು ತೊಗೊಬಂದಿದ್ವಿ ನಾವು ಬರೋ ಟೈಮಲ್ಲೇ. ಹೆಬ್ರಿಲಿ ಅನಿಸುತ್ತೆ, ಪಾನ್ ತರೋದಕ್ಕೆ ಹೋಗಿದ್ರಲ್ವ, ಅದಕ್ಕೂ ಮುಂಚೆನೇ ನಾವು ಶ್ರೇಯುನ ಬರ್ತಡೇ ಕರ್ಕೊಬರಕ್ಕೆ ಹೋಗಿದ್ವಿ ಗೊತ್ತಾ, ಅವತ್ತೇ ಅಲ್ಲಿ ನಾನು ಮಾವಿನ ಹಣ್ಣನ್ನು ನೋಡಿದ್ದೆ. ನಾವು ಮುಂದೆ ಬಂದುಬಿಟ್ಟಿದ್ವಿ, ಹಾಗಾಗಿ ತೊಗೊಂಡಿಲ್ಲ. ಮತ್ತು ಅಷ್ಟು ಬೇಗ ತೊಗೊಂಡ್ರು ಕೂಡ ಅದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಇವತ್ತು ಅಷ್ಟೇ ಚೂರು ಟೇಸ್ಟ್ ಇರಲಿಲ್ಲ ಗೊತ್ತಾ ಹಣ್ಣು. 150 ರೂಪಾಯಿ ಏನೋ ಕೆಜಿ ಅನಿಸುತ್ತೆ. 1 ಕೆಜಿ ತೊಗೊಬಂದಿದ್ರು ನಮ್ಮನೆಯವರು. ಹಣ್ಣು ಸುಮ್ಮನೆ ಒಟ್ಟು ಮಾವಿನ ಹಣ್ಣು ಘಮ ಬರ್ತಾಯಿತ್ತೆ ಹೊರತು ಅದರಲ್ಲಿ ಯಾವುದೇ ರೀತಿಯಾಗಿರೋ ಟೇಸ್ಟ್ ಅಂತ ಬರ್ತಾ ಇರಲಿಲ್ಲ.
ಆಮೇಲೆ ನಾವು ಈಗ ಊಟದ ಟೈಮಿಗೆ ಹೋಳಿಗೆನ ಮಾಡ್ತಾಯಿದ್ದೀನಿ. ಶ್ರೇಯುನ ಅದೇ ಕರೆದೆ, ಬಾ ತಿನ್ನು ಬಾ ಅಂತೇಳಿ. ಅವ್ನು ಬಿಸಿ ಬಿಸಿ ಆದರೆ ಎರಡು ಹೋಳಿಗೆ ತಿಂತಾನೆ, ತಣ್ಣಗಿದ್ರೆ ಅವನು ಒಂದು ಹೋಳಿಗೆನೂ ಮುಟ್ಟೋದಿಲ್ಲ. ಹೋಳಿಗೆ ತುಂಬಾ ಚೆನ್ನಾಗಾಗಿತ್ತು ಕೂಡ. ಅದು ಹೋಳಿಗೆ ಶೀಕರಣೆ ಅಂತೂ ಕೇಳಬೇಕಾ, ಇನ್ನೂ ಸೂಪರಾಗಿ. ಅದು ಮಾವಿನಕಾಯಿ ಚಿತ್ರಾನ್ನ, ಹೋಳಿಗೆ ಬೇಳೆ ಸಾರು. ಹೋಳಿಗೆ ಬೇಳೆ ಸಾರು ಮಾಡಿದ್ರೆ ಗಂಡಸ್ರಿಗೆಲ್ಲ ಬೇಜಾರು ಅನಿಸುತ್ತೆ. ಯಾಕೆ ಗೊತ್ತಾ, 3-4 ದಿನ ಹೆಂಗಸ್ರಿಗೆ ಸಾರು ಮಾಡೋ ಇದೇ ಇರೋದಿಲ್ಲ. ನಮ್ಮ ಶ್ರೇಯುದು ನೋಡಿ ಏನು ವಿಯರ್ಡ್ ಕಾಂಬಿನೇಷನ್ ಅಂದರೆ, ನಾನು ಶೀಕರಣೆ ಮಾಡ್ತಾಯಿದ್ದೀನಿ ತಡಿ ಅಂದರೆ ಬೇಡ ಅಂತೆ, ಮ್ಯಾಂಗೋ ಏನದು ಜ್ಯೂಸ್ ಹಾಕ್ಕೊಂಡು ಹೋಳಿಗೆ ತಿಂತಾ ಇದ್ದಾನೆ. ಏನಾದರೂ ಮಾಡು ಅಂತ ಸುಮ್ಮನಾದೆ. ನಮ್ಮ ಶ್ರೇಯು ಹೋಳಿಗೆನಿಗೆ ತುಪ್ಪ ಆಗಲಿ ಹಾಲಾಗಲಿ ಶೀಕರಣೆ ಆ ಥರದ್ದೇನೂ ಹಾಕೊಳ್ಳೋದಿಲ್ಲ, ಬರೀ ಹೋಳಿಗೆನ ಬಿಸಿ ಬಿಸಿ ಹೋಳಿಗೆನ ತಿಂತಾನೆ ಅಷ್ಟೇ. ಹಾಗೆಯೇ ಚಿತ್ರಾನ್ನಕ್ಕೆ ಅಂತ ಸ್ವಲ್ಪ ಮಾವಿನಕಾಯಿ ತುರಿದಿತ್ತಿತ್ತಲ್ವ, ಅದನ್ನೇ ನಾನು ಸ್ವಲ್ಪ ಬೇಯಿಸಿಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಹಿಂಗೆ ಹಾಕಿ ಒಣಮೆಣ್ಸು ಹಾಕಿ ಒಗ್ಗರಣೆನ ಹಾಕಿದ್ದೀನಿ. ಶ್ರೇಯಿಗೂ ಬಹಳ ಇಷ್ಟ ಇದು ಮಾವಿನಕಾಯಿ ನೀರುಗೊಜ್ಜು. ನಾವಂತೂ ಇವಾಗ ದಿನಾ ಮಾಡ್ತಾಯಿದ್ದೀವಿ. ಹಾಗೆಯೇ ಹಬ್ಬದ ಅಡುಗೆ ಏನೆಲ್ಲ ಇತ್ತು ಅಂತ ತೋರಿಸ್ತೀನಿ. ಹೋಳಿಗೆ, ಹಾಗೆ ತುಪ್ಪ, ಅನ್ನ, ಮಾವಿನಕಾಯಿ ನೀರುಗೊಜ್ಜು, ಹಾಗೆ ಚಿತ್ರಾನ್ನ, ಮಾವಿನ ಹಣ್ಣಿನ ಶೀಕರಣಿ, ಹಾಗೆ ಕೋಸಂಬರಿ. ಪಲ್ಯ ಒಂದಿಲ್ಲ, ಚಿನ್ನಿ ಒಬ್ಬಳು ಇಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಮಗನಾದರೂ ಇದಾನಲ್ಲ ಅಂತ ಖುಷಿ ಪಡಬೇಕು ಅಷ್ಟೇ, ಇಲ್ಲಾಂದರೆ ಬೇಜಾರಾಗ್ತಾಯಿತ್ತು. ಇವತ್ತು ಹಬ್ಬದ ಅಡುಗೆ ಇಷ್ಟೇ. ಹೋಳಿಗೆ ಬೇಳೆ ಸಾರು ಹೇಳದೆ ಮರೆತು ಬಿಟ್ಟೆ ಅಲ್ಲ, ಹೋಳಿಗೆ ಬೇಳೆ ಸಾರು ಚೆನ್ನಾಗಾಗಿತ್ತು. ನಾನು ಹೇಳ್ದಂಗೆ ಉಪ್ಪು ಕಮ್ಮಿ ಇತ್ತು, ಮೊಸರು ಇದು. ಇದಿಷ್ಟ ಆಗಿತ್ತು ಹಬ್ಬದ ಅಡುಗೆ. ನೀವೆಲ್ಲ ಏನು ಮಾಡಿದ್ರಿ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಎಲ್ಲರ ಮನೇಲೂ ಹೋಳಿಗೆ ಚಿತ್ರಾನ್ನ ಅಂತೂ ಕಾಮನಾಗಿ ಮಾಡೇ ಮಾಡ್ತಾರೆ. ಹೋಳಿಗೆ ಮಾಡಿದ್ಮೇಲೆ ಹೋಳಿಗೆ ಸಾರಂತೂ ಖಂಡಿತ ಇರುತ್ತೆ. ನೀವೆಲ್ಲ ಒಬ್ಬಟ್ಟು ಸಾರು ಅಂತೀರ, ನಾವು ಹೋಳಿಗೆ ಬೇಳೆ ಸಾರು ಅಂತ ಹೇಳ್ತೀವಿ. ಹಾಗೆಯೇ ಈಗ ಊಟ ಮಾಡ್ತಾ ಇದ್ದೀವಿ. ಹಾಗೆಯೇ ಊಟ ಆಯಿತು. ಶ್ರೇಯು ಮತ್ತು ಅವ್ರ ಡ್ಯಾಡಿ ಊರಿಗೆ ಹೊರಟಿದ್ದಾರೆ. ಇಬ್ಬರು ಒಂದೇ ಥರ ಟೀ ಶರ್ಟ್ ಹಾಕ್ಕೊಂಡು ಟ್ವಿನ್ನಿಂಗ್ ಮಾಡಿದ್ದಾರೆ. ನಾನು ಅದ್ರ ವೀಡಿಯೋ ಮಾಡಲಿಲ್ಲ, ಫೋಟೋ ತೆಕ್ಕೊಂಡಿದ್ದೀನಿ, ಅದನ್ನು ತಮ್ಮನೇಲಿಗೆ ಹಾಕೋದಕ್ಕಾಗುತ್ತೆ ಅಂತ. ಹಾಗೆಯೇ ಈ ವರ್ಷದ ಯುಗಾದಿ ಹಬ್ಬ ಹೀಗಿತ್ತು. ನಿಮಗೆ ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.